ನಮಸ್ಕಾರ ವೀಕ್ಷಕರೇ, Raghu Educare and Public Information YouTube channel ಇಂದ ಸ್ವಾಗತ. ಸ್ನೇಹಿತರೆ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 17ನೇ ಕಂತಿನ ಹಣವನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಂದ ನಾಳೆ ಬಿಡುಗಡೆಯಾಗುತ್ತಲಿದೆ. ಆದರೆ ನಿಮಗೆ ಈ 17ನೇ ಕಂತಿನ ಹಣ ನಿಮ್ಮ ಖಾತೆಗೆ ಬರುತ್ತದೆಯೋ ಇಲ್ಲವೋ ಎಂಬುದನ್ನು ನೀವು ನಿಮ್ಮ ಸ್ಟೇಟಸ್ ಅನ್ನು ಚೆಕ್ ಮಾಡಿಕೊಂಡು ಮೊದಲಿಗೆನೆ ತಿಳಿದುಕೊಳ್ಳಬಹುದಾಗಿದೆ. ಸರ್ಕಾರದ ಕಡೆಯಿಂದ ನಿಮ್ಮ ಖಾತೆಗೆ 17ನೇ ಕಂತಿನ ಹಣ ಪಾಸ್ ಆಗಿದೆಯೋ ಇಲ್ಲವೋ, ಯಾರು ಯಾರಿಗೆ ಪಾಸ್ ಆಗಿದೆ ಅವರೆಲ್ಲರಿಗೂ 17ನೇ ಕಂತಿನ ಹಣ ಸಿಗಲಿದೆ. ಇನ್ನು ತನಕ ಯಾರ ಖಾತೆಗೆ ಹಣ ಪಾಸ್ ಆಗಿಲ್ಲವೋ ಅಂತವರಿಗೆ ಹಣ ಸಿಗುವುದಿಲ್ಲ. ಈಗಾಗಲೇ ನಿಮಗೆಲ್ಲ ಗೊತ್ತಿರುವ ಹಾಗೆ ನಾಳೆ ಅಂದರೆ ಜೂನ್ 18, 2024ರಂದು 17ನೇ ಕಂತಿನ ಹಣ ಬಿಡುಗಡೆಯಾಗುತ್ತಲಿದ್ದು, ಈ ಹಣ ನಿಮ್ಮ ಬ್ಯಾಂಕ್ ಖಾತೆಗೆ ಎಲ್ಲಿಯವರೆಗೆ ತಲುಪಲಿದೆ, ಯಾವ ದಿನದಂದು ತಲುಪಲಿದೆ, ಏನು ನಾಳೆ ಜೂನ್ 18ರಂದು ಹಣ ಬಿಡುಗಡೆಯಾಗುತ್ತದಲ್ವಾ, ಅದು ಎಷ್ಟೊತ್ತಿಗೆ ಆಗಲಿದೆ, ಯಾವೆಲ್ಲ ರೈತರಿಗೆ SMS ಸಿಗಲಿದೆ, ಇವೆಲ್ಲದರ ಬಗ್ಗೆ ವಿವರವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ನೀವು PM Kisan Samman Nidhi ಯೋಜನೆಯ 17ನೇ ಕಂತಿನ ಫಲಾನುಭವಿಗಳಾಗಿದ್ದರೆ ಈಗಲೇ ಎಸ್ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಮಹತ್ವದ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈಗಲೇ ಕೆಂಪು ಅಕ್ಷರದಲ್ಲಿರುವ ಸಬ್ಸ್ಕ್ರೈಬ್ ಪದದ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಹೌದು ರೈತ ಬಾಂಧವರೇ, ಜೂನ್ 18ರಂದು ಉತ್ತರ ಪ್ರದೇಶದ ವಾರಾಣಸಿಯಿಂದ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು PM Kisan Samman Nidhi ಯೋಜನೆಯ 17ನೇ ಕಂತಿನ ಹಣವನ್ನು ವರ್ಗಾವಣೆ ಮಾಡಲಿದ್ದಾರೆ. 9.3 ಕೋಟಿಗೂ ಹೆಚ್ಚು ರೈತರ ಬ್ಯಾಂಕ್ ಖಾತೆಗೆ ಹಣ ವರ್ಗಾವಣೆ ಆಗಲಿದೆ. 17ನೇ ಕಂತಿನ ಹಣವಾಗಿ ಕೇಂದ್ರ ಸರ್ಕಾರವು 20,000 ಕೋಟಿ ರೂಪಾಯಿ ಹಣವನ್ನು ರೈತರ ಬ್ಯಾಂಕ್ ಖಾತೆಗೆ ವರ್ಗಾವಣೆ ಮಾಡಲಿದೆ. ಕೇವಲ ಒಂದು ದಿನ ಮಾತ್ರ ಬಾಕಿ ಇದ್ದು, ಜೂನ್ 18, 2024ರಂದು ಸಾಯಂಕಾಲ 5 ಗಂಟೆಗೆ ನಡೆಯುವಂತಹ ಕಿಸಾನ್ ಸಮ್ಮೇಳನ ಕಾರ್ಯಕ್ರಮದಲ್ಲಿ ವರ್ಗಾವಣೆ ಆಗಲಿದೆ ಎಂದು ಅಧಿಕೃತವಾಗಿ PM ಇವೆಂಟ್ಸ್ನ ಎಕ್ಸ್ ಖಾತೆಯಲ್ಲಿ ಪ್ರಕಟಿಸಲಾಗಿದೆ. ಜೂನ್ 18, 2024ರಂದು ಸಾಯಂಕಾಲ 5 ಗಂಟೆಗೆ 17ನೇ ಕಂತಿನ 2000 ರೂಪಾಯಿ ಹಣವನ್ನು ದೇಶದ ಸುಮಾರು 9.3 ಕೋಟಿಗೂ ಹೆಚ್ಚು ರೈತರ ಬ್ಯಾಂಕ್ ಖಾತೆಗೆ ಸುಮಾರು 20,000 ಕೋಟಿ ರೂಪಾಯಿಗಳ ಹಣವನ್ನು ರೈತರ ಬ್ಯಾಂಕ್ ಖಾತೆಗೆ DBT ವ್ಯವಸ್ಥೆಯ ಮೂಲಕ ಒಂದು ಬಟನ್ ಅನ್ನು ಒತ್ತುವುದರ ಮುಖಾಂತರ ವರ್ಗಾವಣೆ ಮಾಡಲಿದ್ದಾರೆ. ಹೌದು, ಸಂಜೆ 5 ಗಂಟೆಗೆ 17ನೇ ಕಂತಿನ 2000 ರೂಪಾಯಿ ಹಣ ರೈತರ ಬ್ಯಾಂಕ್ ಖಾತೆಗೆ ವರ್ಗಾವಣೆಯಾಗಲಿದ್ದು, ಅಂದೇ ಹಲವಾರು ರೈತರಿಗೆ ಹಣ ಜಮಾವಾದ ಬಗ್ಗೆ SMS ಬರುತ್ತದೆ. ಸುಮಾರು 9.3 ಕೋಟಿಗೂ ಹೆಚ್ಚು ರೈತರಿಗೆ ಹಣ ವರ್ಗಾವಣೆ ಆಗುತ್ತಲಿರುವುದರಿಂದ ಕೆಲ ರೈತರಿಗೆ ತಡವಾಗಿ ಅಥವಾ ಒಂದು ದಿನದ ನಂತರ ಹಣ ಜಮಾವಾದ ಬಗ್ಗೆ SMS ಬರಬಹುದು. ಹೀಗಾಗಿ ರೈತರು ಯಾವುದೇ ಆತಂಕಕ್ಕೆ ಒಳಗಾಗದೆ ಒಂದೆರಡು ದಿನ ಕಾಯಬೇಕು. ಒಂದು ವೇಳೆ ರೈತರಿಗೆ 17ನೇ ಕಂತಿನ ಹಣ ಬರದೇ ಇದ್ದರೆ ನೀವು ನಿಮ್ಮ ಸ್ಟೇಟಸ್ ಅನ್ನ ಚೆಕ್ ಮಾಡಿಕೊಳ್ಳಬೇಕು. ಅದರಲ್ಲಿ ಏನಾದರೂ ದೋಷಗಳಿದ್ದರೆ ಅವುಗಳನ್ನು ಬೇಗನೆ ಸರಿಪಡಿಸಿಕೊಂಡಲ್ಲಿ ನಿಮಗೂ ಸಹ 17ನೇ ಕಂತಿನ 2000 ರೂಪಾಯಿ ಹಣ ಬಂದು ತಲುಪಲಿದೆ. ಇನ್ನು PM Kisan Samman Nidhi ಯೋಜನೆಯ 17ನೇ ಕಂತಿನ ಹಣ ಬರದೇ ಇರುವುದಕ್ಕೆ ನಿಮ್ಮಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ PM Kisan Samman Nidhi ಯೋಜನೆಯ ಅಧಿಕೃತ ಇಮೇಲ್ ಐಡಿ ಆದಂತಹ pmkisan-ict@gov.inಗೆ ಇಮೇಲ್ ಅನ್ನ ಮಾಡಿ ನಿಮ್ಮ ಸಮಸ್ಯೆಯನ್ನ ತಿಳಿಸಬಹುದು. ಇಷ್ಟೇ ಅಲ್ಲದೆ PM Kisan Samman Nidhi ಯೋಜನೆಯ ಹೆಲ್ಪ್ ಲೈನ್ ಸಂಖ್ಯೆ 155261ಗೆ ಕರೆ ಮಾಡಿ ಅಥವಾ 1800115526 ಈ ಟೋಲ್ ಫ್ರೀ ಸಂಖ್ಯೆಗೆ ಕರೆ ಮಾಡುವುದರ ಮೂಲಕ ನೀವು ಸಮಸ್ಯೆಯನ್ನ ಪರಿಹರಿಸಿಕೊಳ್ಳಬಹುದು. ಇಷ್ಟು ಇವತ್ತಿನ ಪ್ರಮುಖ ಮಾಹಿತಿಯಾಗಿದ್ದು, ಆದಷ್ಟು ಈ ಮಾಹಿತಿಯನ್ನ ಎಲ್ಲ ರೈತ ಬಾಂಧವರಿಗೂ ತಲುಪುವವರೆಗೂ ತಪ್ಪದೇ ಶೇರ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
Thanks for watching this video. Please subscribe for more videos. If you like this video, click the like buttons and give your comments.